ನಮಸ್ಕಾರ ವೀಕ್ಷಕರೇ, ಅಶ್ವವೇಗ ಸ್ಪೆಷಲ್ಗೆ ಸ್ವಾಗತ. ನಾನು Pallavi Bhat. ಇಡೀ ಜಗತ್ತನ್ನೇ ಹಿಂಡಿ ಹಿಪ್ಪೆ ಮಾಡಿದ್ದ ಮಹಾಮಾರಿ corona ಈಗ ಅದರ ರೂಪಾಂತರಿ ತಳಿ ಝೆನ್ ಒನ್ ವಕ್ಕರಿಸಿಕೊಂಡಿದೆ. ಇನ್ನೇನು ನಮ್ಮ ದೇಹದಿಂದ ಬಿಟ್ಟು ಹೋಗಿಯೇ ಬಿಡ್ತು ಅನ್ನೋವಷ್ಟರಲ್ಲಿ ಮತ್ತೆ ವಕ್ಕರಿಸಿಕೊಳ್ತಾ ಇದೆ. ಎರಡು ಮತ್ತು ಮೂರನೇ ಅಲೆಯಲ್ಲಿ ಆದ ಅನಾಹುತಗಳು ಈಗಲೂ ನಮ್ಮ ಕಣ್ಣ ಮುಂದೆ ಇದೆ. ಆವತ್ತು ಈ ಕಿಲ್ಲರ್ corona ಗೆ ಬಲಿಯಾಗಿದ್ದ ಸಂಬಂಧಿಕರ ಆಕ್ರಂದನವನ್ನ ನಾವು ಕಣ್ಣಾರೆ ಕಂಡಿದ್ವಿ. ಅಸಹಾಯಕ ಕಣ್ಣೀರು ಸುರಿಸೋದನ್ನ ಬಿಟ್ರೆ ಬೇರೆ ದಾರಿ ಇರ್ಲಿಲ್ಲ. corona ವನ್ನು ಎದುರಿಸಿ ಬದುಕುಳಿದವರ ಮಾತುಗಳನ್ನ ಕೇಳಿದ್ರೆ ಇವತ್ತಿಗೂ ಮೈ ಜುಮ್ ಅನ್ನುತ್ತೆ. ಅಷ್ಟರ ಮಟ್ಟಿಗೆ ಈ corona ನಮ್ಮನ್ನ ತಂದು ನಿಲ್ಲಿಸಿತ್ತು. ಹೋದ್ಯಾ ಪಿಶಾಚಿ ಅಂದ್ರೆ ಬಂದೆ ಗವಾಕ್ಷಿ ಅನ್ನೋ ಹಾಗೆ corona ಮುಗಿಯುವಷ್ಟರಲ್ಲೇ ಇದೀಗ ಅದರ ರೂಪಾಂತರಿ ತಳಿ ಝೆನ್ ಒನ್ ಇದೀಗ ಮನುಷ್ಯರ ಮೇಲೆ ಮತ್ತೆ ಸವಾರಿ ಮಾಡಲು ಬಂದಿದೆ. ತಣ್ಣಗಾಗಿದ್ದ ಮಾರಿ ಮತ್ತೆ ಅಬ್ಬರಿಸಲು ಶುರು ಮಾಡಿದೆ. ಹಳೆಯ ವೇಷವನ್ನ ಬಿಟ್ಟು ಈಗ ಹೊಸ ವೇಷವನ್ನ ಧರಿಸಿ ಬಂದಿರುವ ಈ ರೂಪಾಂತರ ತಳಿ ಇದೀಗ ವಿಶ್ವವನ್ನೇ ಬೆಚ್ಚಿ ಬೀಳುವಂತೆ ಮಾಡ್ತಾ ಇದೆ. ಜನರ ಬದುಕಿಗೆ ಕೊಳ್ಳಿ ಇಟ್ಟಿದ್ದ ಹೆಮ್ಮಾರಿ ಹೊಸ ಅವತಾರ ಎತ್ತಿ ಮತ್ತೆ ಅಟ್ಟಹಾಸ ಮೆರಿತಾ ಇದೆ. ನೆರೆ ರಾಜ್ಯ ಕೇರಳದಲ್ಲಿ ಈಗ ಝೆನ್ ಒನ್ ಕಾಣಿಸಿಕೊಂಡು ಇದೀಗ ನಮ್ಮ ರಾಜ್ಯಕ್ಕೂ ಕಾಲಿಟ್ಟಿದೆ. ಕಾಲಿಟ್ಟಿದ್ದೇ ತಡ, ಆಗಲೇ ಜೀವಗಳನ್ನ ಬಲಿ ಪಡೀತಾ ಇದೆ. ಇದರಿಂದ ಈಗಾಗಲೇ ಇದರ ಎಫೆಕ್ಟ್ ಅನ್ನ ಅನುಭವಿಸಿದ್ದ ರಾಜ್ಯದ ಜನ ಭಯಭೀತರಾಗಿದ್ದಾರೆ. ಕರ್ನಾಟಕದಲ್ಲಿ corona ಪ್ರಕರಣಗಳು ದಿನೇ ದಿನೇ ಹೆಚ್ಚಾಗ್ತಾ ಇರೋದ್ರಿಂದ ಸಹಜವಾಗಿ ರಾಜ್ಯದ ಜನರಲ್ಲಿ ಆತಂಕ ಶುರುವಾಗಿದೆ. ಯಾಕಂದ್ರೆ ಈಗಾಗಲೇ corona ವೈರಸ್ನಿಂದ ಒಬ್ಬ ವ್ಯಕ್ತಿ ಸಾವನ್ನಪ್ಪಿದ್ದಾನೆ. corona ಹೊಸ ವೈರಸ್ ಇದೀಗ ಜನರ ಪಾಲಿಗೆ ಕಂಟಕವಾಗ್ತಾ ಇದೆ. ಕೇರಳದಲ್ಲಿ ಕಾಣಿಸಿಕೊಂಡಿರುವ ಈ ಹೆಮ್ಮಾರಿಯ ಬಿಸಿ ರಾಜ್ಯಕ್ಕೂ ತಟ್ತಾ ಇದೆ. ಆದ್ದರಿಂದ ಕೇಂದ್ರ ಮತ್ತು ರಾಜ್ಯ ಆರೋಗ್ಯ ಇಲಾಖೆ ಹೈ ಅಲರ್ಟ್ ನ ಘೋಷಿಸ್ತಾ ಇದೆ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳಿಗೆ covid ಮಾರ್ಗಸೂಚಿ ಬಗ್ಗೆ ಸಲಹೆಯನ್ನ ಕೂಡ ಕೊಟ್ಟಿದೆ. ಇನ್ನೇನು ಜನರು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಹೊಸ ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕಾಲಿಡಲು ತುದಿಗಾಲಲ್ಲಿ ನಿಂತಿದ್ದಾರೆ. ಆದ್ರೆ corona ಕ್ರಿಮಿ ಆತಂಕ ಹುಟ್ಟಿಸ್ತಾ ಇದ್ದು ನ್ಯೂ ಇಯರ್ ಸಂತಸಕ್ಕೆ ಬ್ರೇಕ್ ಹಾಕುವ ಭೀತಿಯನ್ನ ಹುಟ್ಟಿಸಿದೆ.
ಮತ್ತೊಂದು ಕಡೆ ಹೊಸ ವರ್ಷ ಕೂಡ ಹತ್ತಿರದಲ್ಲಿದೆ. ಆದ್ದರಿಂದ ಬೆಂಗಳೂರಿಗೆ ಸಾವಿರಾರು ಜನರು ಬರುವ ನಿರೀಕ್ಷೆ ಇದೆ. ಹೀಗಾಗಿ ಹೊಸ ವರ್ಷದ ಸಂಭ್ರಮಾಚರಣೆಗೆ ರೂಲ್ಸ್ ಕೂಡ ಜಾರಿಯಾಗೋ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಹೊಸ ವರ್ಷದ ಸಂಭ್ರಮಾಚರಣೆ ರೂಲ್ಸ್ ಭವಿಷ್ಯ ಮುಂದಿನ ವಾರ ನಿರ್ಧಾರ ಆಗಲಿದೆ. ಒಂದು ವಾರದ ಕೇಸ್ ಅಂಕಿ ಅಂಶದ ಆಧಾರದ ಮೇಲೆ ರೂಲ್ಸ್ ಜಾರಿಗೆ ಬರುತ್ತೆ. ಈಗಾಗಲೇ ಆರೋಗ್ಯ ಇಲಾಖೆ ಪ್ರತಿ ಜಿಲ್ಲೆಗೂ ಪ್ರತ್ಯೇಕ ಟೆಸ್ಟಿಂಗ್ ಟಾಸ್ಕ್ ನೀಡಲಿದ್ದು, ಗಡಿ ಭಾಗದ ಜಿಲ್ಲೆಗೆ ಪ್ರತ್ಯೇಕ ಟಾರ್ಗೆಟ್ ಅನ್ನ ನೀಡಲಾಗಿದೆ. ಬೆಂಗಳೂರಿಗೆ ಬೇರೆ ಪ್ರತ್ಯೇಕ ಟಾರ್ಗೆಟ್ ನಿಗದಿ ಮಾಡಿದೆ. ಸದ್ಯ ಒಂದು ವಾರದ ಡೇಟಾ ಆಧರಿಸಿ ಆರೋಗ್ಯ ಇಲಾಖೆ ಮತ್ತೆ ಸಭೆಯನ್ನ ನಡೆಸಿ ಕ್ರಮ ಕೈಗೊಳ್ಳಲಿದೆ. ಪತ್ತೆಯಾಗಿರುವ ಹೊಸ ತಳಿಯಿಂದ ಸಾವಿನ ಪ್ರಮಾಣವು ಕಡಿಮೆ ಇದೆ. ಹಾಗಂತ ನಿರ್ಲಕ್ಷ್ಯ ತೋರೋದು ಒಳ್ಳೆಯದಲ್ಲ. ಹೀಗಾಗಿ ಮಾಸ್ಕ್ ಧರಿಸಿ ನಿಮ್ಮ ಆರೋಗ್ಯದ ಬಗ್ಗೆ ಕಾಳಜಿಯನ್ನ ವಹಿಸೋದು ತುಂಬಾ ಉತ್ತಮ. corona ಸೋಂಕು ನಮ್ಮ ದೇಹ ಸೇರುವ ಮುನ್ನವೇ ಎಲ್ಲರೂ ಮುನ್ನೆಚ್ಚರಿಕೆಯನ್ನ ವಹಿಸಬೇಕಾಗಿದೆ. ಹೀಗಾಗಿ ಕೇಂದ್ರ ಸರ್ಕಾರ ರಾಜ್ಯಗಳಿಗೆ ಸಲಹೆಯನ್ನ ಕೊಟ್ಟಿದೆ. corona ಮುನ್ನೆಚ್ಚರಿಕೆ ಕ್ರಮಗಳ ಬಗ್ಗೆ ದಿನೇಶ್ ಗುಂಡೂರಾವ್ ಉನ್ನತ ಮಟ್ಟದ ಅಧಿಕಾರಿಗಳ ಜೊತೆಗೆ ಸಭೆಗಳನ್ನ ಕೂಡ ನಡೆಸ್ತಾ ಇದ್ದಾರೆ. ಹೆಲ್ತ್ ವರ್ಕರ್ಸ್ ಕಡ್ಡಾಯವಾಗಿ ಮಾಸ್ಕ್ ಹಾಕಬೇಕು ಅಂತ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಬಸ್ಗಳಲ್ಲಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ಮಾಸ್ಕ್ ಬಳಸಿ ಅಂತ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಕೂಡ ಮನವಿಯನ್ನ ಮಾಡಿದ್ದಾರೆ. ಮೊದಲೇ ಬದುಕು ದುಸ್ತರವಾಗಿ ಕಂಗೆಟ್ಟು ಕುಳಿತಿರುವ ಸಮಯದಲ್ಲಿ ಮತ್ತೆ corona ಮಹಾಮಾರಿ ಹೊಸ ರೂಪಾಂತರ ತಳಿ ನಮ್ಮ ಮೇಲೆ ದಂಡಯಾತ್ರೆ ನಡೆಸೋಕೆ ಬರ್ತಾ ಇದೆ. ಇದಕ್ಕೆ ಹೆದರಿ ಮನೆಯಲ್ಲಿ ಕೂರಂಗಿಲ್ಲ, ಕೂತ್ರೆ ಹೊಟ್ಟೆ ತುಂಬಂಗಿಲ್ಲ. ಕಾಲಕ್ಕೆ ಸಿಕ್ಕ ನಮಗೆ ಎಲ್ಲವನ್ನೂ ಎದುರಿಸಿ ಗಟ್ಟಿಯಾಗಿ ನಿಲ್ಲಬೇಕು ಅಷ್ಟೇ. ಈಗಾಗಲೇ ಒಂದು ಮತ್ತು ಎರಡನೇ ಅಲೆಯಲ್ಲಿ ಹಲವು ರೀತಿಯ ಸಾವು ನೋವುಗಳನ್ನ ನೋಡಿದ್ದೇವೆ. ತಮ್ಮವರನ್ನ ಕಳೆದುಕೊಂಡ ಅದೆಷ್ಟೋ ಜೀವಗಳು ಇಂದಿಗೂ ನರಳಾಡ್ತಾ ಇವೆ. ಆದ್ದರಿಂದ ಈ ನೋವನ್ನು ಮತ್ತೆ ಪಡಬಾರದು ಅಂದ್ರೆ ಬಿ ಕೇರ್ಫುಲ್. ಇದು ಈ ಹೊತ್ತಿನ ಅಶ್ವವೇಗ ನ್ಯೂಸ್. ನೋಡ್ತಾ ಇರಿ ಅಶ್ವವೇಗ.